ಸಾನಿ ನೋಡೆ, ಇದೇ ನಮ್ಮ ಶಾಲೆ. ಇದೇ ನಿಮ್ಮ ಶಾಲೆನಾ? ಚಂದ ಐತಲ್ಲ ಮರನೆ. ನಮ್ಮ ಪಪ್ಪ ಶಾಲೆ ಹತ್ರ ಹೋಗೈತಿ, ನಾನು ಹೋಗೋಣ ಬಾ ಬೇಗ. ಹ್ಞೂ, ಹೋಗೋಣ ಬಾ, ಟೈಮ್ ಆಯ್ತು ಬಾ ಈಗ. ದಿಶಾಂತ, ಬಾರ ಶಾಲೆ ಒಳಗಡೆ. ದಿಶು, ಯಾರ ಕರ್ದಿದ್ದು? ಸಾನಿ, ಇಂದುಮತಿ ಟೀಚರ್ ಬಂದ್ರು, ಬಾ ಒಳಗಡೆ ಕರಿತಿದ್ರು, ಬಾ ಹೋಗೋಣ. ಎಲ್ಲ? ಅಲ್ಲಿ ನೋಡಲ್ಲಿ. ದಿಶು, ಯಾಕ ಲೇಟಾಗಿ ಬಂದೆ? ಇಲ್ಲ ಟೀಚರ್, ಆವಾಗಲೇ ಬಂದೀನಿ. ಯಾರೋ ಈ ಹುಡುಗಿನ ಕರ್ಕೊ ಬಂದಿ, ಯಾರೋ ಈ ಹುಡುಗಿ? ಟೀಚರ್, ಇವಳು ನಮ್ಮ ಅತ್ತೆ ಮಗಳು ಸಾನಿಕಾ. ಹೌದೇನಾ? ಬರ್ರೋ ಇಬ್ರು ಒಳಗಡೆ ಹೋಗೋಣ. ಬಾ ಸಾನಿಕಾ ಇಲ್ಲಿ. ಬಂದೆ ಟೀಚರ್. ಸಾನಿಕಾ, ಯಾವ ಊರು ನಿಂದು? ಟೀಚರ್, ನಮ್ದು ನಮ್ದು ತಳಗುಪ್ಪ ಆತು. ಹೌದಾ, ಸರಿ ಸರಿ, ಬಾ ಒಳಗಡೆ ಹೋಗೋಣ, ಬರ್ರಿ ಇಬ್ರು. ಏನ್ ದಿಶಾ, ಇವತ್ತು ಹೊಸ ಬಟ್ಟೆ ಹಾಕಿ ಬಂದ್ಬಿಟ್ಟಿಯಾ? ನಮ್ಮ ಪಪ್ಪ ತಗೊಬಂದಿತ್ತು, ಅದಕ್ಕೆ ಹಾಕಿ ಬಂದೀನಿ ಟೀಚರ್. Okay, good bye. ಏ ದಿಶಾ, ನಿಮ್ಮ ಟೀಚರ್ ಪ್ಯಾಂಟು ಶರ್ಟು ಹಾಕಿ ಬಂದಾರಲ್ಲ? ಹೌದು ಸಾನಿ, ಅವ್ರ ಪ್ಯಾಂಟು ಶರ್ಟು ಹಾಕಿ ಬರ್ತಾರೆ. ಏನ್ರ ಇಬ್ರು ಗುಸ್ಸು ಗುಸ್ಸು ಮಾತಾಡ್ತಾ ಇದ್ದೀರಾ? ಎಂತೂ ಇಲ್ಲ ಟೀಚರ್. ಸಾನಿಕಾ, ಹರೇಂದ್ರ ಶಾಲೆ ಇದೇನೆ ಫಸ್ಟ್ ಬಂದಿದ್ ನೀನು? ಹೌದು ಟೀಚರ್, ಇವತ್ತು ಆಗಸ್ಟ್ 15 ಅಂತ ದಿಶಾಂತ ಕರ್ಕೊ ಬಂದಾನೆ ಟೀಚರ್. ಹೌದಾ, ಬಂದ್ರೆ ಇಬ್ರು. ದಿಶಾ, ನಿಮ್ ಟೀಚರ್ ಹೋದ್ರು, ಬಾರ ಹೋಗೋಣ. ಹಾ ಸಾನಿ, ನಡಿ ನಡಿ, ಮುಂದೆ ನಡಿ, ಬತ್ನಿ. ದಿಶಾ, ಮತ್ತೆ ನಿಮ್ ಟೀಚರ್ ಹೊಡಿತಾರ ನನಗೆ? ಇಲ್ಲ ಸಾನಿ, ಇಂದುಮತಿ ಟೀಚರ್ ಹೊಡೆಯಲ್ಲ. ಹೌದಾ, ಸರಿ ಬಾ ಹೋಗೋಣ. ಗಣೇಶ್ ಮಾವ ಹೋದ ಬಾ. ನಿಲ್ಲೇ ಸಾನಿ, ಬಾರ, ಇಲ್ಲೇ ಇದ್ದೀನಿ. ನಡಿ ನಡಿ ನಡಿ.